ಮೊನ್ನೆ ದಿನ ಹೋಗಿ ಸುರೇಶ್ ಗೋಲ್ಡ್ ಸುರೇಶ್ ಆತರ ಮಾತಾಡಿದ್ದಾರೆ, ಮಗ್ನೆ ಗಿಗ್ನೆ ಅಂತಲ್ಲ, ಆತರ ಎಲ್ಲ ಮಾತಾಡಬಾರ್ದು. ಅವನು ಗೋಲ್ಡ್ ಎಲ್ಲೇ ಮಾಡಿಸ್ಕೊಂಡ್ಬಿಟ್ರೆ ಅವನ್ನ ಏನ್ ಇದಿರುತ್ತೆ ಹೇಳಿ, ಬೆಲೆ ಇರುತ್ತ ಅವನ್ಗೆ? ಅದು ಟಿ ಆರ್ ಪಿಗೋಸ್ಕರ ಜಗಳ ಮಾಡಕ್ಕೋಸ್ಕರ ಇವನ್ನ ಕರ್ಸಿದ್ದಾರೆ. ಯಾಕೆ ತಿರ್ಗಾ ವೈಟ್ ಕಾರ್ಡ್ ಜಗದೀಶ್ ಅವ್ರನ್ನ ಕರ್ಸ್ಕೊಂಬೋದಾಗಿತ್ತಲ್ಲ, ಆ ಯಪ್ಪ ಇದ್ದಾಗ ಎಷ್ಟೋ ಚೆನ್ನಾಗಿ ನಡೀತಾ ಇತ್ತು bigg boss. ಅದರಿಂದ ಅವ್ರನ್ನ ಹೆಲ್ಮೆಟ್ ಮಾಡಕ್ ಭವ್ಯಗೌಡಗೆ ಏನಿತ್ತು? ತಪ್ಪಲ್ವಾ ಅದು?
ರೀಸನ್ ಇರ್ಲಿಲ್ಲ.
ರೀಸನೇ ಇರ್ಲಿಲ್ಲ, ಅದು ತಪ್ಪು ಮಾಡಿದವರು. ಯಾರು ಕಂಟೆಂಟ್ ಅಂತ ಇದಾಗಿ ಏನು ಇಲ್ಲ ಸರ್, ಅವ್ರು ಸುಮ್ನೆ ಬಂದವ್ರೆ, ತಿಂತಾರೆ ಅಷ್ಟೇ, ಹೋಯ್ತಾ ಇರ್ತಾರೆ, ಮಲಿಕೊಂಡು ಹೋಯ್ತಾ ಇರ್ತಾರೆ, ಇನ್ನೇನು ಇಲ್ಲ ಅವ್ರದ್ದು.
ಹ್ಮ್ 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 ಓಕೆ
bigg boss ನೋಡ್ತಾ ಇದೀರಲ್ಲ, ಏನ್ ಅನ್ಸ್ತಾ ಇದೆ?
ಈ bigg boss ನೋಡ್ತಾ ಇದೆ ಅನ್ನೋದಕ್ಕೆ ಸರ್, ಹತ್ತರಿಂದ ಹತ್ತನೇ ಸೀಸನ್ ವರ್ಗೂ ಚೆನ್ನಾಗಿದೆ. ಈ ಹನ್ನೊಂದನೇ ಸೀಸನ್ ಸೀಸನ್ ಏನು ಅಂತದು ಏನು ಟಿ ಆರ್ ಪಿಗೋಸ್ಕರ ಏನು ನಡೀತಾ ಇಲ್ಲ. ಇದು ಬ ಬರ್ತಾರೆ, ಏನೋ ಯಾರೋ ಇಷ್ಟ ಬಂದಾಗ ಏನೇನೋ ಬರ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಒಂಚೂರು ಇದೇ ಇಲ್ಲ. ಯಾಕಂದ್ರೆ ಅವ್ನು ರಜತ್ ಮೊನ್ನೆ ದಿನ ಹೋಗಿ ಸುರೇಶ್ ಗೋಲ್ಡ್ ಸುರೇಶ್ ಆ ಥರ ಮಾತಾಡಿದ್ದಾರೆ, ಮಗ್ನೆ ಗಿಗ್ನೆ ಅಂತಲ್ಲ, ಆ ಥರ ಎಲ್ಲ ಮಾತಾಡಬಾರ್ದು. ಏನು ಎತ್ತಂತ ತಿಳ್ಕೊಂಡು ಮಾತಾಡ್ಬೇಕು. ಆಗ್ಲಿ bigg boss ನಡೀತಾ ಇರೋದ್ರಿಂದ ಜನಗಳಿಗೋಸ್ಕರ, ಜನಗಳಿಗೆ ಒಳ್ಳೆ ಅಭಿಪ್ರಾಯ ಮಾಡ್ಬೇಕು ಅವರು. ಅದರಿಂದ ಇವ್ರೇನು ಇದ್ ಮಾಡ್ತಾ ಇಲ್ಲ, ಅವ್ನ ಮಗ್ನೆ ಗಿಗ್ನೆ ಅನ್ಕೊಂಡು ಅದೆಲ್ಲ ಯಾಕೆ ಮಾತಾಡ್ಬೇಕು. ಅವ್ನು ರಜತ್ ಯಾವ್ದೋ ಸೀಸನ್ ಅಲ್ಲಿ ಇದ್ದ, ಆ ಸೀಸನ್ ಅಲ್ಲೇ ಇದ್ದು ಏನಂತ ತಿಳ್ಕೊಂಡು ಈ ಸೀಸನ್ ಬರ್ಬೇಕಾದ್ರೆ ಕನ್ನಡದಲ್ಲೇ ಮಾತಾಡ್ಬೇಕು ಫಸ್ಟ್ ಅವರು. ಯಾರೇ ಆಗ್ಲಿ, ಗೋಲ್ಡ್ ಸುರೇಶ್ ಆಗ್ಲಿ, ಯಾರೇ ಆಗ್ಲಿ, ಇವರೆಲ್ಲ ಹಂಗೆಲ್ಲ ಮಾತಾಡ್ಬಾರ್ದು.
ಓಕೆ
ಅಲ್ಲ, ಗೋಲ್ಡ್ ಸುರೇಶ್ಗೆ ನಿನ್ನೆ ಬೈದಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂದ್ಬಿಟ್ಟು? ಯಾಕಂದ್ರೆ ಹೋಗೋ
ಯಾಕಂದ್ರೆ ಮಗ್ನೆ ಅನ್ನೋದೆಲ್ಲ ತುಂಬಾ ತಪ್ಪು ಅದಲ್ಲ. ಯಾಕಂದ್ರೆ ಅವ್ರಪ್ಪ ಇದಕ್ಕೆ ಅವ್ರು ಹುಟ್ಟಿರ್ತಾರ ಅವ್ರು, ಇವನು ಮಗನೇ ತಗುಡು ಗಿಗುಡು ಅದೆಲ್ಲ ಮಾತಾಡೋದು ತುಂಬಾ ತಪ್ಪು. ಯಾಕಂದ್ರೆ ಅವ್ನು ಗೋಲ್ಡ್ ಹಾಕೊಂಡಿದ್ದಾನೆ, ಅವನು ಗೋಲ್ಡ್ ಎಲ್ಲೇ ಮಾಡಿಸ್ಕೊಂಡ್ಬಿಟ್ರೆ ಅವನ್ನ ಏನ್ ಇದಿರುತ್ತೆ ಹೇಳಿ, ಬೆಲೆ ಇರುತ್ತ ಅವನ್ಗೆ?
ಹ್ಮ್ ಹೌದು.
ಅವ್ನೇನಿದ್ದಾನೆ, ಬರ್ಬೇಕು, ಆಟ ಆಡ್ಬೇಕು, ಹೋಗ್ಬೇಕು, ಮಗ್ನೆ ಗಿಗ್ನೆಲ್ಲ ಅಂತ ಅನ್ನಬಾರ್ದು.
ಓಕೆ, ಮತ್ತೆ ಇದು ತ- ಸೆಡೆ ತಿಕ್ಕ ಮುಚ್ಕೊಂಡು ಹೋಗಲಿ ಅಂತ ಎಲ್ಲ ಈ ತರ ಎಲ್ಲ ಅಂತಾರೆ. ಈ ತರ ಎಲ್ಲ ಪರ್ಮಿಷನ್ ಆಯ್ತಾ bigg boss ಒಳಗಡೆ?
ಇಲ್ಲ, ಅದು ಪರ್ಮಿಷನ್ ಇಲ್ಲ ಸರ್.
ಅದೆಲ್ಲ ಇಲ್ಲ. ಯಾಕಂದ್ರೆ ಜನಗಳಿಗೆ ಅದನ್ನ
ಬಟ್ ಅದನ್ನ ಅವರು ಕಟ್ ಮಾಡು, ಅದು bigg boss ಅದನ್ನ ಇದು ಮಾಡಬೇಕು.
ಜಗದೀಶ್ಗೆ ಲೇ ಹೋಗಲೆ ಅಂತ ಸುಮ್ನೆ ಅಂದ್- ಹೋಗಿಲೇ ಅಂತ ಅಂದಿದ್ದಕ್ಕೆ ಆಚೆ ಇಟ್ಟಿದ್ದಾರೆ. ಈ ತರ ಅಂತಂದ್ರೆ ಹೆಂಗೆ ರಜತ್ಗೆ ಆಕ್ಷನ್ ತಗತಾರ ತಗೊಳಲ್ವಾ ಸರ್?
ಆಕ್ಷನ್ ತಗೊಬೇಕು ಸರ್. bigg boss ಆದವರು ಆಕ್ಷನ್ ತಗೊಂಡ್ರೇನೆ. ಯಾಕಂದ್ರೆ ನಾಳೆ ದಿನ ಎಲ್ಲರೂ ಕೆಲಸ ಕಾರ್ಯ ಬಿಟ್ಟು ಬಂದು bigg boss ನೋಡ್ತಾ ಇರ್ತಾರೆ, ಇವ್ರಿಗೆ ಅದರಿಂದನೇ ಟಿ ಆರ್ ಪಿಗಳು ಬರೋದು. ಇವ್ರು ಈ ತರ ಎಲ್ಲ ಕೆಟ್ಟು ತೋರಿಸ್ಬಿಟ್ರೆ ನಾಳೆ ದಿನ ಬೇರೆಯವರು ಅದೇ ತರನೇ ಮಾತಾಡ್ತಾರೆ. ಆ ತರ ಮಾತಾಡೋದ್ ಬೇಡ, ಜನಗಳಿಗೋಸ್ಕರ ನೋಡಬೇಕು, ಇನ್ನ ಹೆಚ್ಚಿಗೆ ಇದ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ
ಯಾಕಂದ್ರೆ ಈ ತರ ಎಲ್ಲ bigg boss ನಡ್ಸ್ಕೊಟ್ಟೇನೆ ಸುದೀಪ್ ಅವರು ಇದ್ ಮಾಡ್ಕೊಂಡು ಹೋಯ್ತಾ ಇದ್ದಾರೆ, ನಿವೃತ್ತಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇನ್ನು ಬರೋರು ಇನ್ನೂ ಚೆನ್ನಾಗಿ ಇದ್ ಮಾಡೋರು ನಡ್ಸ್ಕೊಡ್ಬೇಕು.
ಓಕೆ
ಆ ತರ ಕ ಇವ್ರುಗಳು ನೀವು ಇದ್ ಮಾಡ್ಬೇಕು, ಯಾರು ಪಬ್ಲಿಕ್ ಜನಗಳ ಹಾಕ್ಬೇಕು.
ಓಕೆ ರಜತ್ ಡಬಲ್ ಗೇಮ್ ಆಡ್ತಿದಾನ ಆಡ್ತಿಲ್ವರ?
ನೆಕ್ಸ್ಟ್ ಟೈಮ್ ಈ
ಡಬಲ್
ಡಬಲ್ಗೆ ಮಾಡ್ತಾ ಇದಾರೆ ಅವರೆಲ್ಲ, ರಜತ್ ಡಬಲ್ಗೆ ಮಾಡ್ತಾ ಇದಾರೆ ಅವರು.
ಡಬಲ್ ಗೇಮ್ ಆಡ್ತಾವ. ಓಕೆ
ಯಾಕಂದ್ರೆ ಅದೆಲ್ಲ ಮಾತಾಡೋದು ದೊಡ್ಡ ತಪ್ಪು ಅವಲ್ಲ.
ಓಕೆ
ಅಲ್ಲ, ಅವ್ರನ್ನ ಏನ್ ಕರ್ಸಿದ್ದಾರೆ ಅಂತ ಅಂದ್ಬಿಟ್ಟು ನೀವ್ ಹೇಳ್ತೀರಾ ಹೇಳಿ ಬ್ರೋ.
ಜಗಳ ಮಾಡಕ್ಕೆ
ಅದು ಟಿ ಆರ್ ಪಿಗೋಸ್ಕರ ಜಗಳ ಮಾಡಕ್ಕೋಸ್ಕರ ಇವನ್ನ ಕರ್ಸಿದ್ದಾರೆ. ಯಾಕೆ ತಿರ್ಗಾ ವೈಟ್ ಕಾರ್ಡ್ ಜಗದೀಶ್ ಅವ್ರನ್ನ ಕರ್ಸ್ಕೊಂಬೋದಾಗಿತ್ತಲ್ಲ, ಆ ಯಪ್ಪ ಇದ್ದಾಗ ಎಷ್ಟೋ ಚೆನ್ನಾಗಿ ನಡೀತಾ ಇತ್ತು bigg boss.
ಹ್ಮ್ ಹ್ಮ್
ಹಾ, ಇವ್ರನ್ನೆಲ್ಲ ಹಾಕೊಂಡು ಈಗ ಈ ತರ ಎಲ್ಲ ತಗಡು ಇದೆಲ್ಲ ಯಾಕೆ ಅನ್ಸ್ಕೊಬೇಕು ಅಂತ.
ಓಕೆ, ನಿಮ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಿದಾರೆ?
ಚೆನ್ನಾಗಿ ಬುದ್ಧಿವಂತಿಕೆ ಆಡ್ತಾ ಇರೋದಂದ್ರೆ ಹನುಮಂತು ಒಬ್ನೇನೆ.
ಓಕೆ,
ಹೌದು,
ಯಾಕಂದ್ರೆ ಮೊನ್ನೆ ದಿನ ಭವ್ಯಗೌಡ ಏನ್ ಮಾಡಿದ್ರು, ಹನುಮಂತನ್ಗೆ ಇದ್ ಮಾಡಿದ್ರು, ಯಾವ್ದೋ ಎನಿಮೇಟ್ ಇದ್ ಮಾಡಿದ್ರು ಅವ್ರಿಗೆ.
ಹಾ,
ಅವ್ರು ಚೆನ್ನಾಗಿರೋರ್ಗೆ ಯಾಕೆ ಇದ್ ಮಾಡ್ಬೇಕಾಗಿತ್ತು ಅಲ್ವಾ?
ಕರೆಕ್ಟು. ಹೌದು.
ಮೊನ್ನೆ ಐಶ್ವರ್ಯನು ತಿರ್ಗಾ ಕೀರ್ತಿ ಧರ್ಮಕ್ಕೆ ಅವ್ರನ್ನ ಇದ್ ಮಾಡಿದ್ರು, ಅದನ್ನ ನಿಲ್ಸಿದ್ರು ಮಡಕೆ ಟಾಸಲ್ಲಿ.
ಕೇಳ್ತೀರ
ಟಾಸ್ ನಿಂತಿದಾಗ ಅವಾಗ ಇವ್ರಿಗೆ ಐಶ್ವರ್ಯಗೆ ಹನುಮಂತ ಅವರು ಹಂಡ್ರೆಡ್ ಪರ್ಸೆಂಟ್ ನೀವು ಆಡ್ತಾ ಇದ್ರು, ನಿಮ್ಗೆ ಯಾಕೆ ಮಾಸ್ಕ್ ಬಂದಿಲ್ಲ ಅಂತ ಅವ್ರು ಕರೆಕ್ಟ್ ಆಗಿ ಹೇಳಿದ್ರು ಅಲ್ವಾ?
ಹ್ಮ್ ಹೌದು.
ಹಾ, ಅದರಿಂದ ಅವ್ರನ್ನ ಹೆಲ್ಮೆಟ್ ಮಾಡೋದ್ ಭವ್ಯಗೌಡಗೆ ಏನಿತ್ತು ತಪ್ಪಲ್ವಾ?
ಹ್ಮ್ ರೀಸನ್ ಇರ್ಲಿಲ್ಲ.
ಅದು ರೀಸನ್ನೇ ಇರ್ಲಿಲ್ಲ, ಅದು ತಪ್ಪು ಮಾಡಿದವರು.
ಹೌದು ಸರ್. ಈಗ ಸಪ್ತಮಿ ಗೌಡ ಅಲ್ಲ, ಸಪ್ತಮಿ ಅಂತೀರಿ ಅವರು, ಏನಪ್ಪ ಅವಳ ಹೆಸರೇನು? ಅಲ್ಲ ಅಲ್ಲ, ಗೌತಮಿ.
ಗೌತಮಿ.
ಗೌತಮಿ ಡಬಲ್ ಗೇಮ್ ಆಡ್ತಿದಾರ, ಆಡ್ತಿಲ್ವಾ ಸರ್?
ಆಡ್ತಾ ಇದಾರೆ ಸರ್, ಗೌತಮಿ ಅವರು ಡಬಲ್ ಗೇಮ್ ಆಡ್ತಾ ಇದಾರೆ ಅವರು.
ಓಕೆ, ಹೆಂಗ್ ಹೇಳ್ತೀರಾ ಡಬಲ್ ಗೇಮ್?
ಅವರು ಅವರು ಸರ್ ಅವರು ಟಾಸ್ಕ್ ಕೊಟ್ರು ಏನು ಸರಿಯಾಗಿ ಆಡ್ತಾ ಇಲ್ಲ ಅವರು.
ಓಕೆ.
ಟಾಸ್ಕ್ ಕೊಟ್ರು ಏನು ಆಡ್ತಾ ಇಲ್ಲ, ಸುಮ್ನೆ ಒಂದು ಟಿ ಆರ್ ಪಿಗೋಸ್ಕರ ಮಾತಲ್ಲಿ ಮಾತಾಡ್ತಾ ಇದಾರೆ ಅಷ್ಟೇ ಸರ್, ಬೇರೆ ಇನ್ನೇನು ಇಲ್ಲ ಅವರು.
ಹ್ಮ್
ಬರೀ ಎಲ್ಲ ಮಾತು.
ಹನುಮಂತ
ಹ್ಮ್
ಹನುಮಂತು ಒಬ್ನೇ ಅದು ಟಿ ಆರ್ ಪಿ ಟಾಸ್ ಎಲ್ಲ ಚೆನ್ನಾಗ್ ಆಡ್ತಾ ಇರೋದು, ಇದ್ ಮಾಡ್ತಾವ್ರೆ.
ಹ್ಮ್ ಹ್ಮ್
ಹನುಮಂತನ ಜೊತೆ ಕ್ಲೋಸ್ ಆಗಿ ಕ್ಲೋಸ್ ಆಗಿದ್ದಾರೆ ಗೌತಮಿ ಗೌಡ ಅವ್ರು.
ಓಕೆ, ಗೆದ್ರೆ ಯಾರು ಗೆಲ್ಬೋದು ಸರ್?
ಮಾತಾಡ್ರಿ
ಗೆದ್ರೆ ನಮ್ಗೆ ಹನುಮಂತವರೇ ಗೆಲ್ಬೇಕು ಸರ್.
ಹನುಮಂತನೇ ಗೆಲ್ಬೇಕು.
ಹಾ, ಇನ್ಯಾರು ಗೆಲ್ಬಾರ್ದು, ಇನ್ಯಾರು ಕಂಟೆಂಟ್ ಅಂತ ಇದಾಗಿ ಏನು ಇಲ್ಲ ಸರ್.
ನೀನು
ಅವ್ರು ಸುಮ್ನೆ ಬಂದವ್ರೆ, ತಿಂತಾರೆ ಅಷ್ಟೇ, ಹೋಯ್ತಾ ಇರ್ತಾರೆ, ಮಲಿಕೊಂಡು ಹೋಯ್ತಾ ಇರ್ತಾರೆ, ಇನ್ನೇನು ಇಲ್ಲ ಅವ್ರದ್ದು.
ಹ್ಮ್ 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 ಓಕೆ ಸರ್, ಈಗ ರಜತ್ಕುನು ಮತ್ತೆ ಜ- ಜಗದೀಶ್ ಇದ್ರೆ ಹೆಂಗಿರ್ತಿತ್ತು?
ಸರ್ ಜಗದೀಶ್ ಅವ್ರು ಇದ್ರೆ ಇನ್ನ ಟಿ ಆರ್ ಪಿನ ಸೂಪರ್ ಆಗಿರೋದು ಸರ್, ಇನ್ನ ಮುಂದೆ ಬಂದಿರೋದು ಏನು ಅಂತ ಅಂತ.
ಜಗದೀಶ್ ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಸೂಪರ್ ಆಗಿರ್ತಿತ್ತು.
ಓಕೆ
ಅವ್ರು ಇದ್ದಿದ್ರೆ ಅವ್ರು ಮಾತಾಡ್ತಾನೆ ಇರ್ಲಿಲ್ಲ ಬಿಡಿ. ಅವರು ರಜತ್ ಮಾತಾಡ್ತಾನೆ ಇರ್ಲಿಲ್ಲ, ಅವ್ರ ಮುಂದೆ ಅವ್ರೇನಿಲ್ಲ.
ಓಕೆ
ಆ ರಜತ್ ಅವರು ಬರೋ ವೈಟ್ ಕಾರ್ಡ್ ಎಂಟ್ರಿ ಆಗಿ ಅವ್ರು ಬರೋ ಇದೇ ಇರ್ಲಿಲ್ಲ, ಅವ್ರೊಬ್ರು ಇದ್ದಿದ್ರೆ, ಜಗದೀಶ್ ಅವರೊಬ್ರು ಇದ್ದಿದ್ರೆ.
ಹ್ಮ್
ಇವತ್ ನೋಡಿ ಅವರು ಹಿಂದಿಗೂ ಹೋಗಿದ್ದಾರೆ, bigg boss ಅಲ್ಲಿ ಹಿಂದಿಗೂ ಹೋಗಿದ್ದಾರೆ ಅವರು ಸಲ್ಮಾನ್ ಖಾನ್ ಇದು ಮಾಡೋದಕ್ಕೆ.
ಹೌದು. ಇಲ್ಲ, ಇನ್ನ ಹೋಗ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ ಹೋಗೇ ಹೋಗ್ತಾರ ಅವರೆಲ್ಲ, ಇದೇನಿಲ್ಲ ಹೋಗೇ ಹೋಗ್ತಾರೆ. ಅಂತವ್ರು ನಮ್ಮ ಇದ್ರಲ್ಲಿ ಉಳಿಸ್ಕೊಳ್ಳೋದ್ ಬಿಟ್ಟು ಏನೇನೋ ಎಲ್ಲ ಮಾಡಿ ಕಳ್ಸಿದ್ರು. ಅದಕ್ಕೆ ಹೋಗೋದ್ರಲ್ಲ ಸುದೀಪ್ ಅವ್ರು, ಅದಕ್ಕಿಂತ ಬೇಕಾ ಸರ್? ಸುದೀಪ್ ಅವ್ರು ವಾರ ವಾರನೂ ಬಂದ್ ಬೆಂಡೆತ್ತುತ್ತಾರೆ, ಇವ್ರಿಗೆ ಏನು ತಲೆಗನ್ನೋದೇ ಹೋಗಲ್ಲ ಇವ್ರಿಗೆಲ್ಲ.
ಹೌದು.
ಒಳ್ಳೆ ಒಂದೇ ಅದೇ ಅವ್ರು ಹೇಳ್ತಾರಲ್ಲ, ಏಂದ ಎ ಬಿ ಸಿ ಡಿ ನಾವು ಸ್ಟಾರ್ಟಿಂಗ್ ಇಂದನೂ ಇದ್ ಮಾಡ್ಬಿಟ್ಟಿದೀವಿ ಅಂತಂತ. ಆ ತರ ವಾರ ವಾರನು ಇವ್ರಿಗೆ ಹೇಳ್ತಾನೆ ಇರ್ತಾರೆ, ಇವ್ರಿಗೆ ಏನಾದ್ರೂ ಅರ್ಥ ಆಗಲ್ಲ ಅವರು. ಸರ್ ಅವರು ಮೊನ್ನೆ ದಿನ ಹಾಸ್ಪಿಟಲ್ ನಾಟಕ ಆಡ್ಕೊಂಡು ಹೋದಾಗ್ಲೇ ಡಬಲ್ ಗೇಮ್ ಅಂತ ಗೊತ್ತಾದ್ಮೇಲೆ ಇನ್ನೇನ್ ಸರ್
ಹೌದು
ಡಬಲ್ ಗೇಮ್ ಸರ್
ಅದ್ರಲ್ಲಿ ಗೊತ್ತಾಗದೇ ಇಲ್ಲ, ಗೊತ್ತಾಗೋದಿಲ್ವಾ? ಅವ್ರ ಹಂಗೂ ಹೇಳಿದ್ರು ಸುದೀಪ್ ಅವರು, ಹೆಂಗಿರ್ಬೇಕು ಹಂಗಿರ್ಬೇಕು. ಇವ್ರು ನೋಡಿ ವರ್ತೂರ್ ಸಂತೋಷ್ ಅವರು ಇದಕ್ ಹೋದ್ರು, ಜೈಲ್ಗೆ ಹೋದಾಗ್ಲೂ ಒಂದು ಮಾತು ಏನಾಯ್ತಂತ ಕೇಳ, ಇವ್ರಿಗೆಲ್ಲ ಯಾಕ್ ಬೇಕು ಇವ್ರಿಗೆ, ಇದೆಲ್ಲ ಡಬಲ್ ಗೇಮ್ ತಾನೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆ ಅಲ್ಲೇ ಸರ್ ನೀರ್ ಹಾಕಿದ್ರೆ ಎದ್ಬಿಡಿರೋರು.
ಹ್ಮ್
ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋರ್ಗೆ ಏನಿತ್ತು ಸರ್ ಅವ್ರನ್ನ?
ಹೌದು. ಅವಳು ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಎಲ್ಲಾರ್ಗು ತುಂಬಿಕುದ್ಲ ಸರ್.
ಬೇಕು ಅಂತ ಮಾಡಿ ಸರ್, ಅದು ಬೇಕು ಅಂತ ನಾಟಕ ಆಡಿದ್ದವಳು ಚೈತ್ರ.
ಚೈತ್ರ ಕುಂದಾಪುರ ಅವಳು ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಎಲ್ಲಾರ್ಗು ಹತ್ರ ಹೋಗ್ಬಿಟ್ಟು ಕಿವಿಗೆ ಊದ್ರ.
ಹೌದೌದು, ಮೈಕ್ ಮೈಕ್ ಅವ್ರು ಹೇಳ್ತಾರೆ bigg boss ಅವ್ರ ಮೈಕ್ ಸರಿ ಮಾಡ್ಕೊಳ್ಳಿ ಹಂಗಿಂಗಂತ ಅಂತ.
ಹೌದು ಹೌದು,
ಅವಳು ಅಲ್ಲಿ ಸರಿ ಮಾಡ್ಕೊಳ್ದೇನೆ ಅವಳು ಏನೇನೋ ಇದ್ ಮಾಡಿದ್ಲು, ಅವಳು
ಹ್ಮ್ ಹ್ಮ್
ಬೇಕು ಬೇಕು ಅಂತ ಅವರೇ ಸೃಷ್ಟಿ ಮಾಡಿರೋದು ಎಲ್ಲ,
ಬೇಕು ಬೇಕಂತಾನೆ ಇದ್ ಮಾಡಿದ್ರು
ಓಕೆ.
ಅವರೇ ಸೃಷ್ಟಿ ಮಾಡಿ ಎಲ್ಲ ಮಾತಾಡಿರೋದು.
ಅವ್ರುಗಳೇ. ಏನ್ ಅಲ್ಲೇ ಬಾತ್ರೂಮ್ ಅಲ್ಲಿ ನೀರು ಹೋಗಿ ಹಾಕಿದ್ರೆ ಆಗಿರೋದಲ್ಲ ಸರ್, ಎದ್ಬಿಡಿರೋರು ಅವರು.
ರಜತ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ರಜತ್ಗೆ ಆಗೋದಂದ್ರೆ ವೈಟ್ ಕಾರ್ಡ್ ಎಂಟ್ರಿ ಹೆಂಗಿದ್ಯಾ ಹೆಂಗಿದ್ಯಾ ಹೆಂಗ್ ಬಂದು ಹಂಗೆ
ಫ್ರಾಡ್ ಅವನು
ಹಂಗೆ ಹೋಗ್ಬೇಕಷ್ಟೇ.
ಹೋಗ್ಬೇಕು, ಬೇರೆ ಯಾರಿಗೂ ಮಾತಾಡ್ಕೂಡ್ದು, ಬೇರೆ ಮಾತಾಡೋರ್ಗು ಯಾರಿಗೂ ನಿನ್ಗೆ ಅರ್ಹತೆ ಇಲ್ಲ.
ಹ್ಮ್ ಓಕೆ
ಯಾಕಂದ್ರೆ ಅವ್ರು ಅವ್ರು ಹುಟ್ಟಿರ್ತಾರೆ, ಅವ್ರವ್ರ ಮನೆ ಅವ್ರವ್ರು ತಿಂದಿರ್ತಾರೆ, ಅವ್ರವ್ರ ಮನೆ ಬಟ್ಟೆ ಹಾಕ್ತಾರೆ. ಅದನ್ನ ನೋಡಿ ನೀನ್ ಏನ್ ಏನೋ ಮಾತಾಡು, ತಪ್ಪಾಗಿದೆ ಏನೋ ಮಾತಾಡು, ಅದನ್ ಬಿಟ್ಟು ತಗುಡು ಗೀಗುಡು ಇದೆಲ್ಲ ಮಾತಾಡೋದು ದೊಡ್ಡ ತಪ್ಪು ಸರ್. ಅವೆಲ್ಲ ನಾವು ಖಂಡಿಸ್ತೀವಿ ಗ್ಯಾರಂಟಿ ಇದಂತೂ.
ನಿನ್ನೆ ಮೊನ್ನೆ ಬಂದು ನಿನ್ನೆ ಮೊನ್ನೆ ಬಂದು ಈ ತರ ಎಲ್ಲ ಮಾತಾಡೋದು ತ- ತಪ್ಪದು.
ಸೊ ನೀವ್ ಹೇಳಿ.
ಆ ತರ ಎಲ್ಲ ಮಾತಾಡ್ಬಾರ್ದಾಗಿತ್ತು. ಅಂದ್ರೆ ಇವ್ರು ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ, ನಿನ್ನೆ ಮೊನ್ನೆ ಬಂದು ನಾವೇ ಫೇಮಸ್ ಆಗ್ಬಿಡ್ತೀವಿ, ನಾವೇ ಜನಗಳು ಬೆಳೆಸ್ಬಿಡ್ತಾರೆ ಅಂತ ಇವ್ರು ಅನ್ಕೊಂಡಿದ್ದಾರೆ.
ಸರ್ ಬಾಡಿ ಇದ್ರೆ ತಪ್ಪಲ್ಲ ಸರ್, ಬಾಡಿಗಿಂತ ತಲೆಯಲ್ಲಿ ಮಿದ್ಲಿರ್ಬೇಕು, ಏನು ಮಾತಾಡ್ಬೇಕು ಏನ್ ಇದ್ ಮಾಡ್ಬೇಕು ಅನ್ನೋದನ್ನ.
ಹಾ
ನೀನು ಬಾಡಿ ತೋರ್ಸ್ಕೊಂಡು ನೀನ್ ಹೆಂಗಂದ್ರೆ ಹಂಗ್ ಮಾತಾಡ್ಬಿಟ್ಟು ಹೆಂಗಂದ್ರೆ ಅನ್ಸ್ಕೊಂಡ್ಬಿಟ್ರೆ ಯಾರ್ ಸರ್ ಅನ್ಸ್ಕೊಂತಾರ?
ಹಾ ರೆಸ್ಪೆಕ್ಟ್ ಇಲ್ಲದೆ ಮಾತಾಡೋದು ತಪ್ಪು.
ಅವೆಲ್ಲ ಯಾರು ಅನ್ಸ್ಕೊಳಕ್ ಹೋಗಲ್ಲ, ಅವ್ರವ್ರ ಅಬ್ದಿರ್ಗ ಅವರೇ ಹುಟ್ಟಿರ್ತಾರೆ ಅಲ್ವಾ?
ಹೌದು.
ಅದನ್ ಬಿಟ್ಟು ಬೇರೆ ಯಾರು ಈ ತರ ಎಲ್ಲ ಮಾತಾಡ್ಕೂಡ್ದು.
ಹಾ, ಮಗ ಅನ್ನೋದು ತಗಡು ಅನ್ನೋದು ಮರ್ಯಾದೆ ಇಲ್ಲದೆ ಮಾತಾಡ್ಬಾರ್ದು ಯಾರಿಗೂ.
ಅಲ್ಲ, ಈ ತರ ಏನೇ ಬ್ರೇಕ್ ರೂಲ್ ಮಾಡಿದ್ರು, ಈ ತರ ಮಾತಾಡಿದ್ರು bigg boss ಹೊರಗಡೆ ಕಳ್ಸ್ಬೋದಾಯ್ತು.
Sir next time Bigg Boss ಯಾರು ನೋಡಕ್ ಹೋಗಲ್ಲ, ಯಾಕಂದ್ರೆ ಇನ್ನ ಒಳ್ಳೆಯವ್ರು ಯಾರು ಇದ್ರೆ ಪ್ರಪಂಚಕ್ಕೆ ಇದ್ ಮಾಡೋದ್ ತೋರ್ಸಿ ಅಂತ ಹೇಳ್ತಾರೆ.
ಒಳ್ಳೆ ಉದ್ದೇಶ ಇರ್ಬೇಕು bigg boss ನೋಡ್ಬೇಕು ಅಂದ್ರೆ. ಇವ್ರು ಈ ತರ ತೋರ್ಸ್ಕೊಂಡು ಈ ತರ ಇದ್ ಮಾಡ್ಕೊಂಡು ಹೋದ್ರೆ ಜನ ಹಾಳಾಗ್ತಾರೆ, bigg boss ಹಾಳಾಗುತ್ತೆ ಅಷ್ಟೇ. ಏನು ಇದ್ರಿಂದ ಏನು ಉಪಯೋಗ ಇಲ್ಲ ನೋಡೋದ್ರಿಂದ.